Ambedkar Baba Saheb Ambedkar medical college hospital ಬೆಳಗ್ಗೆ ನಮಗೆ ಗೊತ್ತಾಯ್ತು. ಇದು ಎರಡು ತಿಂಗಳಿಂದ ನಡೆದಿರ್ತಕ್ಕಂಥ ಘಟನೆ ಇದು. ಆವತ್ತಿಂದ ವಿನಯ್ ಸೋಮನ್ ಸೋಮಯ್ಯ ಅವ್ರಿಗೆ ಕಿರುಕುಳ ಕೊಟ್ಟಿದ್ದಾರೆ, ತೊಂದರೆ ಆಗಿದೆ, ಅಪಮಾನ ಆಗಿದೆ. ಈ ರೀತಿ ಅವರು ಸಹಿಸಿಕೊಳ್ಳಲಾರದಂತ ಪರಿಸ್ಥಿತಿ ಉದ್ಭವ ಆಗಿದೆ. ಈ ಸಂದರ್ಭದಲ್ಲಿ ಅವರನ್ನ ತೊಂದರೆ ಕೊಟ್ಟ ಕಾರಣದಿಂದ ಅವರು ಕೋರ್ಟ್ಗೆ ಹೋಗಿದ್ದಾರೆ. ಅವರ ಡೆತ್ ನೋಟ್ ಅಲ್ಲಿ ಹೇಳ್ಕೊಂಡಿದ್ದಾರೆ, ಇಷ್ಟು ಕಾಲ ನನ್ನ ತಾಯಿ ಮುಖ ನೋಡ್ಲಿಕ್ಕಾಗಿಲ್ಲ, ನಾನು ಮಾತಾಡ್ಲಿಕ್ಕಾಗಿಲ್ಲ, ನನಗೆ ಅಷ್ಟು ತೊಂದರೆ ಕೊಟ್ಟಿದ್ದಾರೆ. ಇದು ಆ, ಮಾನ್ಯ ಶಾಸಕರಾಗಿರ್ತಕ್ಕಂಥ ಪೊನ್ನಣ್ಣನವರು ಇದರ ಹಿಂದೆ ಇದ್ದಾರೆ ಅಂತಕ್ಕಂಥದ್ದನ್ನ ಅವರೇ ಬರೆದಿದ್ದಾರೆ. ಮತ್ತೆ ಮಂತರ್ಗೌಡ ಅಂತಕ್ಕಂಥ ಇನ್ನೊಬ್ಬ ಶಾಸಕರು ಕೂಡ ನನಗೆ ಫೋನ್ ಮಾಡಿ ಬೆದರಿಕೆ ಹಾಕಿದ್ದಾರೆ, ಏನಾದ್ರೂ ಇದ್ರೆ ನನಗೆ ಫೋನ್ ಮಾಡಿ ಹೇಳು, ಆದ್ರೆ ನೀನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಬೇಡ ಅಂತ ಹೇಳಿದ್ದಾರೆ. ಆಗಿದ್ದೇನು, ಈ ಟಾಯ್ಲೆಟ್ಗಳು ಸರಿಯಾಗಿ ತೊಳೆದಿರಲಿಲ್ಲ, ಆ ಕಾರಣದಿಂದ ಅಲ್ಲಿ ಬಹಳ ಕೆಟ್ಟದಾಗಿ ಸ್ವಚ್ಛ ಭಾರತ್ ಮಾತಾಡ್ತೇವೆ ನಾವು, ಆದ್ರೆ ಅಲ್ಲಿ ಸ್ವಚ್ಛತೆನೇ ಇಲ್ಲ. ಇದು ಗವರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಈ ಪರಿಸ್ಥಿತಿ ಇದ್ರೆ ಹೇಗೆ ಅನ್ನೋದನ್ನ ಮಾನ್ಯ ವಿನಯ್ ಹೇಳ್ಕೊಂಡಿರೋದು. ಅದು ಸೋಷಿಯಲ್ ಮೀಡಿಯಾಗಳಲ್ಲಿ ಬಂದಿದೆ. ಅದು ಹಾಕಿದ್ಯಾರು? ಬೇರೆ ಯಾರೋ ಒಬ್ಬ ವ್ಯಕ್ತಿ ಹಾಕಿದ್ದು, ವಿನಯ್ ಹಾಕಿದ್ದಲ್ಲ. ಈ ಒಂದು ಸೋಷಿಯಲ್ ಮೀಡಿಯಾ ಗ್ರೂಪ್ ಅಲ್ಲಿ ನಾಲ್ಕೈದು ಜನ ಅಡ್ಮಿನ್ಗಳಿದ್ದಾರೆ, ಈತನು ಕೂಡ ಒಬ್ಬ ಅಡ್ಮಿನ್. ಇದು ಗೊತ್ತಾಗಿದ ತಕ್ಷಣನೇ ಅವ್ರೇನ್ ಮಾಡಿದ್ದಾರೆ, ಅದು ಏನಾಗಿದೆ, ಅಲ್ಲಿ ಒಂದು ಫೋಟೋ ಹಾಕಿದ್ದಾರೆ. ಈ ಶಾಸಕರು ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಕಾರಣದಿಂದ ಇವರೇನ್ ಮಾಡ್ತಾರೆ, ಒಂದು ಫೋಟೋ ಅವರದ್ದು ಹಾಕ್ತಾರೆ. ಹಾಕುವಾಗ ಅವರಿಗೆ ನೇರವಾಗಿ ಫೋಟೋ ಸಿಗೋದಿಲ್ಲ. ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹುಡುಕಿದಾಗ ಅವರು ಕೊಡಗು ಡ್ರೆಸ್ ಹಾಕಿರೋಂತ ಒಂದು ಫೋಟೋ ಸಿಗುತ್ತೆ. ಅದಾಕಿದ್ದಿಂದ ನನಗೆ ಅಪಮಾನ ಆಗಿದೆ, ಇವನ್ ಯಾರು ಹಾಕಿರೋದು, ಅವನ ಅಡ್ಮಿನ್ ಮೇಲೆ ಕೇಸ್ ಹಾಕ್ರಿ ಅಂತ ಹೇಳಿ ಎಫ್ ಐ ಆರ್ ಇವರೇ ಮಾಡಿಸಿದ್ದಾರೆ. ಮಾಡಿಸಿ ಆತನಿಗೆ ಎಫ್ ಐ ಆರ್ ಆದ್ರೂ ಓಕೆ, ಆತನನ್ನ ಅರೆಸ್ಟ್ ಅರೆಸ್ಟ್ ಮಾಡಿ ಇದ್ ಮಾಡಬಹುದಾಗಿತ್ತ ಅಥವಾ ಕೇಳಬಹುದಾಗಿತ್ತು. ಇವ್ರೇನ್ ಮಾಡಿದ್ದಾರೆ, ಹರಾಸ್ಮೆಂಟ್ ಸ್ಟಾರ್ಟ್ ಮಾಡಿದ್ದಾರೆ. ಈ ಹರಾಸ್ಮೆಂಟ್ ಪಾಪ ಅವರು ತಡ್ಕೊಳ್ತಕ್ಕಂತ ವ್ಯಕ್ತಿ ಆಗಿರ್ಲಿಲ್ಲ. ಆ ಕಾರಣದಿಂದ ಆತ ಏನ್ ಮಾಡ್ತಾನೆ, ಹೋಗಿ ಆ ಬೇಲ್ ತಗೋತಾನೆ. ತಿಂಗಳುಗಳ ಕಾದು ಬೇಲ್ ತಗೊಂಡು ಆದ್ರೂ ಬಂದಾಗ ಆತನಿಗೆ ಮತ್ತೇನು ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿ ಪೊಲೀಸ್ನವರು ಓಡಾಟ ಮಾಡಿ ರೌಡಿ ಶೀಟರ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅಂತೇಳಿ ನೋಟ್ನಲ್ಲಿದೆ. ಆ ಕಾರಣಕ್ಕೆ ಇವರ ಮೇಲೆ ಮನನೊಂದು ನಾನಿವತ್ತು ಸೂಸೈಡ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ತಿಳಿದು ಬಂದಿದೆ. ಈ ಈಗ ನಾನು ಹೇಳ್ತೇನೆ, ಈ ಕಾಂಗ್ರೆಸ್ನವರ ಶಾಸಕರು ಮತ್ತು ನಾಯಕರ ಅಟ್ಟಹಾಸ, ಈ ಅಧಿಕಾರದ ಅಟ್ಟಹಾಸ ಬಹಳ ಹೆಚ್ಚಾಗಿದೆ. ಇದು ಒಂದೇ ಕೇಸಲ್ಲ ನೋಡಿ. ಯಾದಗಿರಿಯಲ್ಲಿ ಎಸ್ ಐ ಪರಶುರಾಮು ಸೂಸೈಡ್ ಮಾಡ್ಕೊಂಡು ಯಾರ ಹೆಸರು ಬರೆದ್ರು? ಅಲ್ಲಿ ಚೆನ್ನಾರೆಡ್ಡಿ ಶಾಸಕರು ಜಾತಿ ನಿಂದನೆ ಮಾಡಿದ್ರು, ಹಣ ಕೇಳಿದ್ರು ನನ್ನ ಹತ್ರ ಅಂತೆಲ್ಲ ಬಂತು. ಏನಾಯ್ತು? ಇದುವರೆಗೂ ನಾಪತ್ತೆ ಕೇಸೇ ಇಲ್ಲ. ಹೋಗ್ಲೇ ಅವ್ರನ್ನ ನೀವು ಅರೆಸ್ಟ್ ಮಾಡಿದ್ರ? ಜಾತಿ ನಿಂದನೆ ಕೇಸಲ್ಲಿ ಅರೆಸ್ಟ್ ಮಾಡಿದ್ರ? ಮಾಡ್ಲಿಲ್ಲ. ಇವತ್ತಿಗೂ ಕೇಸು ಪೆಂಡಿಂಗ್ ಬಿದ್ದಿದೆ, ಹರಾಸ್ಮೆಂಟ್ ಆಗ್ತಾ ಇದೆ. ಗುಲ್ಬರ್ಗಾದಲ್ಲಿ ಸಚಿನ್ ಪಾಂಚಾಳ್, ಪ್ರಿಯಾಂಕ್ ಖರ್ಗೆ ಅವರ ಹೆಸರು ಬರ್ದಿತ್ತು ಅವರ ಡೆತ್ ನೋಟ್ ಅಲ್ಲಿ, ಅವರ ಸಹಚರರ ಹೆಸರುಗಳು ಬರ್ದಿತ್ತು. ಆದ್ರೆ ಏನಾಯ್ತು? ಇದುವರೆಗೂ ಆ ಕೇಸ್ ಆಯ್ತು, ಯಾರಿಗ್ ಗೊತ್ತಿಲ್ಲ. ಬೆಳಗಾವಿಯಲ್ಲಿ ರುದ್ರಣ್ಣ ಯಡವಣ್ಣ ಅಂತೇಳಿ ಅವರು ಕೂಡ ತಹಸೀಲ್ದಾರ್ ಕಚೇರಿಯಲ್ಲಿ ಅವರು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಹೆಸರನ್ನ ಹೇಳಿ, ಪಿ ಎ ಪಿ ಎ ಅವರ ಹೆಸರನ್ನ ಹೇಳಿ ಅವರು ಕೂಡ ತೀರ್ಕೊಂಡ್ರು. ಏನಾದ್ರೂ ಕ್ರಮ ಆಯ್ತಾ? ಇಲ್ಲ. ವಾಲ್ಮೀಕಿ ನಿಗಮದ ಇದರಲ್ಲಿ ಚಂದ್ರಶೇಖರ್ ಅಂತಕ್ಕಂತ ಒಬ್ಬ ಅಧಿಕಾರಿ ಅವರು ಕೂಡ ಡೆತ್ ನೋಟ್ ಅಲ್ಲಿ ನಾಗೇಂದ್ರ ಅವರು ಮತ್ತೆ ಅವರು ವಾಲ್ಮೀಕಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ದದ್ದಲ್ ಅವರ ಹೆಸರು ಬರೆದಿಟ್ಟಿದ್ರು. ಏನಾಯ್ತು? ಆ ಇದರಲ್ಲಿ ಹೆಸರುಗಳೇ ಬರಲಿಲ್ಲ ಇಬ್ಬರದು, ಕ್ಲೀನ್ ಚಿಟ್ ಕೊಡ್ಲಾಯ್ತು. ಈಗ ವಿನಯ್ ಸೋಮಯ್ಯ ಅವರು ಕೇಸ್ ಬಂದಿದೆ. ಇನ್ನೂ ಬೇಕಾದಷ್ಟಿದೆ. ನಮ್ಮ ಕಾರ್ಯಕರ್ತರನ್ನ ತಿಂಗಳಿಗೆ ತಿಂಗಳಿಗೆ ನೂರಾರು ಕಾರ್ಯಕರ್ತರನ್ನ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಆಕ್ಟಿವ್ ಆಗಿದಾರೋ.